ಹರೇ ಶ್ರೀನಿವಾಸ. ಈ ದಿವಸ ಭಾಳ ಭಾಳ ಮುಖ್ಯವಾದಂಥ ಒಂದು ವಿಷಯ ಅನ್ನೋದು ನಿಮ್ಮ ಮುಂದೆ ತೆಗೆದುಕೊಂಡು ಬಂದೀನಿ. ನಿಮಗೆಲ್ಲರಿಗೂ ಭಾಳ ಅವಶ್ಯಕವಾದಂಥ ವಿಷಯ ಅಂತ ಅಂದುಕೊಂಡಿದ್ದೀನಿ. ಭಾಳಷ್ಟು ಜನ ನನಗೆ ಕೇಳ್ತಾಯಿದ್ರು ಆಗಾಗ ಆಗಾಗ, ಏನಂದ್ರೆ ನೀವು ಬರೀ ಬತ್ತಿ ಮಾಡೋದೆಲ್ಲ ಹೇಳಿಕೊಟ್ರಿ ನಮಗೆ, ಆದ್ರೆ ಎಲ್ಲ ನಮಗೆ ಸಮಯದ ಅಭಾವದ, ಮತ್ತಿದ್ರೆ ಒಳ್ಳೆ ಕ್ವಾಲಿಟಿ ಹತ್ತಿ ಸಿಗೋದಿಲ್ಲ, ಸಿಕ್ಕರೂ ಅದನ್ನೆಲ್ಲ ನಮಗೆ ಮಾಡ್ಕೊಳಿಕ್ಕೆ ಬರೋದಿಲ್ಲ, ಮತ್ತು ನಮಗೆ ಕೊಂಡು ತಂದು ಬತ್ತಿ ಅನ್ನೋದು ನೀವು ದೇವರಿಗೆ ಸಮರ್ಪಣೆ ಮಾಡಬೇಡ್ರಿ, ಹಚ್ಚಬೇಡ್ರಿ ಅಂತಂತ ಹೇಳ್ತೀರಿ. ಆದ್ರೆ ಮತ್ತು ಏನು ಮಾಡಬೇಕು ಅನಿವಾರ್ಯವಾಗಿ ಅಂತ ನಮಗೆ ಬತ್ತಿ ಎಲ್ಲಾರ ಚೆನ್ನಾಗಿರೋ ಸಿಗ್ತಾವೇನೋ ಅಂತ ಕೇಳ್ತಿದ್ರು. ಅಂಥ ಒಂದು ಅವಕಾಶ ಇವತ್ತು ನಿಮಗೆ ಒದಗಿ ಬಂದದ ಅಂತ ನಾ ಅಂದುಕೊಂಡಿದ್ದೀನಿ. ಇಲ್ಲೊಬ್ಬರು ನಮಗೆ ಭಾಳ ಬೇಕಾದವರು. ಅವರು ನಾನು ಏನೇನು ಹೇಳ್ತೀನಿ ಆ ಥರ ಎಲ್ಲ ಬತ್ತಿನೂ ಅವ್ರು ಮಾಡಿದ್ದಾರೆ. ಮಾಡಿ ಕೊನೆಗೆ ನನ್ನ ನಂಬರ್ ಹುಡುಕಿ ಮಾಡಿ ನನ್ನ ಮನೆ ಹುಡುಕೊಂಡು ಬಂದಾರ ಅವರು. ಬಂದು ಇವೆಲ್ಲ ಬತ್ತಿಗಳನ್ನೆಲ್ಲ ತಂದು ನನಗೆ ತೋರಿಸಿದ್ದಾರೆ ಇವತ್ತು. ಮತ್ತು ತಂದು ಸೀದಾ ದೇವ್ರ ಮನೆಗೆ ಇಟ್ಟಾರ ಅವ್ರು, ಅಲ್ಲಿ ಇಲ್ಲಿ ಇಟ್ಟಿಲ್ಲ. ಭಾಳ ಪರಿಶುದ್ಧವಾಗಿ ಮಾಡ್ತಾರೆ ಅವರು. ಹೆಂಗೆ ಮಾಡ್ತಾರೆ ಅನ್ನೋದು ಇವಾಗೆಲ್ಲ ವಿಡಿಯೋದಾಗ ಹೇಳ್ತೀನಿ. ಬಂದಗಳಿಗ್ನೇ ಮೊದಲು ದೇವ್ರ ಮನೆ ಒಳಗೆ ತಂದಿಟ್ಟರು. ನನಗೆಲ್ಲ ಫೋನ್ ನಂಬರ್ ತೊಗೊಂಡು ಮಾಡಿ ಫೋನ್ ಮಾಡಿ ಇವತ್ತು ಬರ್ತೀನಿ ಅಂತ ಹೇಳಿದ್ರು. ಸರಿ ಬರ್ರಿ, ಯಾಕೆ ಏನು ಅಂದ್ರೆ ಇಲ್ಲ ಅಲ್ಲೇ ಹೇಳ್ತೀನಿ ಬಂದಮೇಲೆ ಅಂತಂದರು. ಆಯಿತು ಅಂಥೇಳಿ ಬರ್ರಿ ಅಂತಂದೆ. ಅದಕ್ಕೆ ಅವ್ರು ತಾವು ಮಾಡಿದ್ದೆಲ್ಲ ಬತ್ತಿ ತಂದಾರ. ಅವರು ಬತ್ತಿ ಅನ್ನೋದು ಕೊಡ್ತೀನಿ, ಯಾರ ಬೇಕು ಅಂತಂದ್ರೆ ಅವ್ರಿಗೆ ಕೊಡ್ತೀನಿ ನಾನು ಅಂತ ಹೇಳಿ ಹೇಳಿದ್ದಾರೆ. ಆಮೇಲೆ ಅವ್ರ ನಂಬರ್ನು ಕೊಡ್ತೀನಿ, ಮತ್ತು ಇದೂ ಅವ್ರು ಏನೇನು ಬತ್ತಿ ಮಾಡ್ತಾರೆ ಅಂತ ಅನ್ನೋದನ್ನು ಹೇಳ್ತೀನಿ. ಇದು ಎಳೆ ಬತ್ತಿ ಅವ್ರು ಮಾಡಿದ್ದು. ಒಳ್ಳೆ ಹತ್ತಿ ತಗೊಂಡು ಪರಿಶುದ್ಧವಾಗಿ ಮಾಡ್ತಾರೆ ಅವರು. ಅಂದ್ರೆ ಈಗ ನಾನೆಲ್ಲ ಹೇಳಿದ್ದೆ ನೋಡಿ, ಸೋಮವಾರ ದಿವಸ ಬತ್ತಿ ಮಾಡಬಾರ್ದು, ಅಮಾವಾಸ್ಯೆ ದಿವಸ ಬತ್ತಿ ಮಾಡಬಾರ್ದು, ಆಮೇಲೆ ಗ್ರಹಣ ದಿವಸ ಮಾಡಬಾರ್ದು, ಶ್ರಾದ್ದ ಪಕ್ಷ ಇದ್ದಾಗ ಮಾಡಬಾರ್ದು, ಪರ್ವಕಾಲ ಇದ್ದಾಗ ಮಾಡಬಾರ್ದು ಅಂತ ಹಿಂಗೆಲ್ಲ ಹೇಳಿದ್ದೆ. ಆ ಥರ ಅವ್ರು ಅದನ್ನೆಲ್ಲ ನಿಯಮ ಮಾಡೋದಲ್ದೇ ಉಟ್ಟ ಬಟ್ಟೆ ಮೇಲೆ, ಅಂದರೆ ಊಟ ಈಗ ಹತ್ತಿ ಬತ್ತಿ ಮಾಡಬೇಕಾದ್ರೆ ಉಟ್ಟ ಸೀರೆ ಮೇಲೆ, ಯಾಕಂದ್ರೆ ಎಂಜಲು ಮುಸ್ರಿ ಸೀರೆ ಇರ್ತದೆ, ಆ ಕೈ ಈ ಕೈ ಎಲ್ಲ ಊಟ ಮಾಡೋ ಮುಂದೆ ತಗಲಿದ್ದಿರ್ತದೆ ಅಂತ ತಿಳ್ಕೊಂಡು ಉಟ್ಟ ಬಟ್ಟೆ ಮೇಲೆ ಅವ್ರು ಎಂದೂ ಬತ್ತಿ ಮಾಡೋಂಗಿಲ್ಲ ಅಂತ ಹೇಳಿದ್ರು ಅವರು. ನೀವು ಹೇಳ್ದಂಗೆ ನಾನು ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂಥೇಳಿ ಉಟ್ಟ ಬಟ್ಟೆ ಮೇಲೆ ಮಾಡೋದಿಲ್ಲ. ಇವಾಗ ಇಷ್ಟೆಲ್ಲ ನಿಯಮದಿಂದ ಬತ್ತಿಗಳು ಸಿಗೋದೇ ಇಲ್ಲ ಬಿಡ್ರಿ. ಏನಂದರೂ ಮಾಡ್ಕೋತಾರೆ ಕೆಲವು ಮಂದಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಕೊಂಡು ತೊಗೊಂಡವ್ರಿಗಂತೂ ಅವರು ಎಲ್ಲ ಕಮರ್ಷಿಯಲ್ಲು ವ್ಯಾಪಾರ ದೃಷ್ಟಿಯಿಂದ ಎಲ್ಲೋ ಕೂಡ್ತಾರೆ, ಎಂಥದೋ ಹತ್ತಿ ತೋತಾರೆ, ಎಲ್ಲೆಲ್ಲೋ ಇಡ್ತಾರೆ, ಎಲ್ಲೆಲ್ಲೋ ಇಟ್ಟು ಬತ್ತಿ ಮಾಡ್ತಾರೆ.
ಡೈನಿಂಗ್ ಟೇಬಲ್ ಅಂತ, ಅಲ್ಲಿ ಅಂತ, ಇಲ್ಲಿ ಅಂತ, ಏನು ಎಂಜಲು ಮುಸ್ರಿ ಜಾಗ ಅದು ಇದು ನೋಡೋದೇ ಇಲ್ಲ. ಆದ್ರೆ ಇವರು ಅಷ್ಟು ಯಾಕಂದ್ರೆ ಅವ್ರಂದ್ರೆ ನಾ ಬತ್ತಿ ಮಾರಾಟನೇ ಮಾಡ್ಬೋದು, ಆದ್ರೆ ಅದ್ರಾಗ ಪುಣ್ಯ ನನಗೂ ಬರ್ತದೆ. ಒಳ್ಳೆಯ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇರೋಂಥ ಬತ್ತಿ ಕೊಟ್ರೆ, ಒಳ್ಳೆಯ ಗುಣಮಟ್ಟದ ಬತ್ತಿ ಕೊಟ್ಟರೆ ನನಗೂ ಪುಣ್ಯ ಬರ್ತದೆ ಅಂತ ಹೇಳಿ ಅವರು ಅಷ್ಟು ಪರಿಯಿಂದ ಹೇಳಿದ್ದಾರೆಲ್ಲ. ತಾವೆಲ್ಲ ಹೆಂಗೆ ಮಾಡ್ತೀನಿ ಅನ್ನೋದು. ಅವರು ಬ್ರಹ್ಮಾಂಡ ಬತ್ತಿ ಮಾಡಿ ಕೊಡ್ತಾರೆ. ಆಮೇಲೆ ನವರಾತ್ರಿ ಬತ್ತಿ, ನವರಾತ್ರಿ ಬತ್ತಿ ಅಂದ್ರೆ ದೊಡ್ಡ ದೊಡ್ಡ ನೀಲಾಂಜನ ಇರ್ತಾವಲ್ಲ, ನಾ ತೆಗೆದು ತೋರಿಸ್ತೀನಿ ಅಂಥ ನೀಲಾಂಜನಕ್ಕೆ ಹಾಕಂಥ ನವರಾತ್ರಿಗೆ ಬತ್ತಿಗಳು. ಯಾಕಂದ್ರೆ ಯಾರ ಮನ್ಯಾಗ 6 ದೀಪ, 8 ದೀಪ, ಎಂಟೆಂಟು ನೀಲಾಂಜನದ ಇರ್ತಾವೆ, 6 ದೀಪ, 4 ದೀಪ, ಆಮೇಲೆ 9 ದಿವ್ಸದ ನವರಾತ್ರಿ, ಹಂಗೆ ಅವಕ್ಕೆಲ್ಲ ದೊಡ್ಡ ದೊಡ್ಡ ಬತ್ತಿಗಳೇ ಬೇಕು. ಈ ಥರ ಎಳೆ ಬತ್ತಿ, ಇವು ಎಳೆ ಬತ್ತಿ ನಿತ್ಯ ಕಾಲಕ್ಕೆ ಇವು ಹಚ್ಚಂಥ ಬತ್ತಿಗಳು ತೋರಿಸ್ತೀನಿ, ಹತ್ತಿರದಿಂದ ತೋರಿಸ್ತೀನಿ ಇವು ಎಳೆ ಬತ್ತಿ. ಯಾಕಂದರೆ ಇಂಥ ಎಳೆ ಬತ್ತಿನೇ ನವರಾತ್ರಿ ಒಳಗೆ ದೊಡ್ಡವು ಬೇಕು, ಇವು ಚಿಕ್ಕ ಸೈಜ್. ಪ್ರತಿನಿತ್ಯ ನಾನು ನಿಮಗೆ ಹೇಳಿದ್ದೆ, ಪ್ರತಿನಿತ್ಯ ನೀಲಾಂಜನಕ್ಕೆಲ್ಲ ಬತ್ತಿಗಳು ಹಾಕಬೇಕಾದ್ರೆ ಪ್ರತಿ ದಿವಸ ಬದಲಾಯಿಸ್ಬೇಕಂತ. ಇವಾಗ ನೋಡಿರಿ, ಇವಾಗ ಇವತ್ತು ಹಚ್ಚಿಟ್ಟಿದ್ದೀನಲ್ಲ, ಈಗ ನಾಳಿನ ಸಲುವಾಗಿ ಮತ್ತೆ ಎಲ್ಲ ದೀಪಗಳೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಪ್ರತಿನಿತ್ಯ ಬದಲಾಯಿಸ್ಬೇಕು. ಭಾಳ ದೊಡ್ಡ ಏನು ಯಜ್ಞ ಮಾಡಿದಷ್ಟು ಪುಣ್ಯ ಅದ. ಇದೆಲ್ಲ ನಾವು ಅನುಸಂಧಾನದ ಪೂರ್ವಕವಾಗಿ ಮಾಡಿದ್ರೆ ಮತ್ತು ಜ್ಞಾನದಿಂದ ಮಾಡಿದ್ರೆ. ನಾ ಎಷ್ಟೋ ಸಲ ಹೇಳಿದ್ದೀನಿ, ಬತ್ತಿ ಒಳಗೆ ಶೇಷದೇವರ ಸನ್ನಿಧಾನ ಇರ್ತದಂತ. ಬತ್ತಿಯ ಪಾತ್ರೆಯಲ್ಲಿ ಅಂದರೆ ಇವಾಗ ನೀರಾಂಜನದಲ್ಲಿ ಬ್ರಹ್ಮಾಂಡ, ಅದು ಬ್ರಹ್ಮಾಂಡ ಅಂದರೆ ಬ್ರಹ್ಮದೇವರ ಸನ್ನಿಧಾನ ಇರ್ತದಂತ. ಸಾಕ್ಷಾತ್ ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಇರ್ತದೆ. ಮತ್ತು ದೀಪ ಹಚ್ಚಿದ ಮೇಲೆ ಅಲ್ಲಿ ರುದ್ರದೇವರ ಸನ್ನಿಧಾನ ಬರ್ತದೆ. ಕೆಂಪಿನಲ್ಲಿ ಅಗ್ನಿದೇವರ ಸನ್ನಿಧಾನ ಇರ್ತದೆ. ಕಪ್ಪಿನಲ್ಲಿ ಕಪ್ಪು ಬರ್ತದಲ್ಲ ದೀಪದ ಕುಡಿ ಬಂದಂಗೆ, ಅಲ್ಲಿ ರುದ್ರದೇವರ ಸನ್ನಿಧಾನ ಇರ್ತದೆ. ಅದಕ್ಕೆ ಇದು ಜ್ಞಾನದ ಸಂಕೇತ. ದೀಪ ಅಂತ ಅನ್ನೋದು ಹಚ್ಚೋದೊಂದು ಜ್ಞಾನದ ಸಂಕೇತ. ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲ ಸುಮ್ಮನೆ ಬರೋದಿಲ್ಲ, ನಾವು ಮಾಡ್ತಕ್ಕಂಥ ಸಾಧನೆಗಳಿಂದ ಬರ್ತದೆ ಇದನ್ನೆಲ್ಲ. ಅಂಥ ಒಂದು ಬತ್ತಿ ಅನ್ನೋದು ನಾವು ಪರಿಶುದ್ಧವಾಗಿರಬೇಕು, ಪವಿತ್ರವಾಗಿ ನಾವು ಮಾಡಬೇಕು, ಶುದ್ಧವಾಗಿ ಅದನ್ನು ಮಾಡಿ ಒಳ್ಳೆ ತುಪ್ಪ ಅಥವಾ ಒಳ್ಳೆ ಎಣ್ಣೆ ಹೇಳಿದ್ನಲ್ಲ, ತುಪ್ಪದಾಗ ಹಚ್ಚೋದು ಶ್ರೇಷ್ಠ. ಹಚ್ಚೋರು ಬಂಗಾರ ನೀಲಾಂಜನದಲ್ಲಿ ಹಚ್ತಾರೆ, ಬೆಳ್ಳಿ ನೀಲಾಂಜನದಲ್ಲಿ ಹಚ್ಚಿರಿ, ಕೊನೆಗೆ ಕಂಚಿನಲ್ಲಿ ಹಚ್ಚಿರಿ, ಹಿತ್ತಾಳಿಯಲ್ಲಿ ಹಚ್ಚಿರಿ, ಆದ್ರೆ ಕಬ್ಬಣದಲ್ಲಿ ಮಾತ್ರ ದೀಪ ಹಚ್ಚಬೇಡ್ರಿ. ಶನಿ ದೇವರಿಗೇನೋ ಹಚ್ತಾರಂತ ಕೇಳಿದ್ದೀನಿ ಅಷ್ಟೇ, ಉಳ್ಕಿದೇನು ಬೇರೆ ಎಲ್ಲಿ ಹಚ್ಚೋದಿಲ್ಲ. ಅದಕ್ಕೆ ಆ ಥರ ಎಲ್ಲ ನಿಯಮಗಳನ್ನೆಲ್ಲ ಪಾಲನೆ ಮಾಡ್ಕೋಬೇಕು. ಮಾಡಿಕೊಂಡು ಬತ್ತಿ, ನಾನು ಅವ್ರಿಗೆ ಅದೇ ಹೇಳಿದೆ, ಬತ್ತಿ ಸಿಗೋದು ತುಂಬ ಕಷ್ಟ, ಆ ಥರ ಒಳ್ಳೆ ಬತ್ತಿ ಸಿಗೋದು. ಮಾರ್ಕೆಟ್ನಲ್ಲಿ ನೀವು ನೋಡಿರಿ ಹೆಂಗಿರ್ತಾವ ಅಂತಂದ್ರೆ ಅವೇನು ಕೇಳಬೇಡ್ರಿ, ಬೇಕಾದಷ್ಟು ಏನಂತಾರೆ, ಒಳಗೆಲ್ಲ ಡಸ್ಟು ಎಲ್ಲ ಹೆಂಗೆಂಗೋ ಮಾಡಿರ್ತಾರೆ. ಆ ಬತ್ತಿ ಹಿಂಗೆ ಕೈಯಾಗ ಹಿಡಿದ್ರೆ ಸ್ಟಿಫ್ ಆಗಿರೋದಿಲ್ಲ. ಸ್ಟಿಫ್ ಅಲ್ಲಿಕ್ಕೆ ನೀವೇನಂತೀರಿ, ಗಟ್ಟಿನೇ ಇರೋಂಗಿಲ್ಲ. ಇದು ನೋಡಿರಿ ಎಷ್ಟು ಗಟ್ಟಿ ಅದ ಬತ್ತಿ ಅವ್ರು ಮಾಡಿದ್ದು. ಈ ಥರ ಸ್ಟಿಫಾಗಿರಬೇಕು ಅದು. ಹಿಂಗೆ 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 ಅಳ್ಳಾಡ್ತಿರ್ತದೆ, ಹಿಂಗೆ ನೀಲಾಂಜನದಾಗ ಕೂಡೋದೇ ಇಲ್ಲ. ಅದಕ್ಕೆ ಇದು ಎಳೆ ಬತ್ತಿ. ಮತ್ತು ಇದಕ್ಕೆ ನವರಾತ್ರಿ ಸಲುವಾಗಿ ಮಾಡಲಿಕ್ಕೆ ಅಂತಂದ್ರೆ ದೊಡ್ಡ ದೊಡ್ಡ ನೀಲಾಂಜನಕ್ಕೆ ಹಾಕಂತ ಅವು ಬತ್ತಿನೂ ಮಾಡಿಕೊಡ್ತೀನಿ ಅಂದಾರ. ಆಮೇಲೆ ಹಕ್ಕಿ ಪಕ್ಷಿ ಬತ್ತಿ, ಆಮೇಲೆ ಬಾಲ್ಕುಸ್ರಿ ಬತ್ತಿ, ಆಮೇಲೆ ಕೃತ್ತಿಕಾ ನಕ್ಷತ್ರದ ಬತ್ತಿ, ಆಮೇಲೆ ಅಷ್ಟದಿಕ್ಪಾಲಕರ ಬತ್ತಿ, ಗಂಡಬೇರುಂಡ ಬತ್ತಿ, ಅವೆಲ್ಲ ಮಾಡ್ತೀನಿ ಅಂತ ಹೇಳ್ಯಾರ. ಆಮೇಲೆ ದಾಂಪತ್ಯ ಜೀವನ ಸರಿ ಹೋಗಬೇಕು ಅಂತಂದರೆ ಮಾಡ್ತಕ್ಕಂಥ ಬತ್ತಿಗಳು ಅಂದ್ರೆ ವೈಕಾರಿಕ ತೈಜಸ ತಾಮಸ ಅನ್ನುವ ಮೂರು ತತ್ವಗಳಿಂದ ಕೂಡಿದಂಥ, ಮೂರು ದಳಗಳಿಂದ ಕೂಡಿದಂತಹ ಬತ್ತಿ ಅದು. ಅದನ್ನು ದಾಂಪತ್ಯ ಜೀವನ ಸರಿ ಹೋಗಲಿಕ್ಕೆ, ಆಮೇಲೆ ಅಪಮೃತ್ಯು ಪರಿಹಾರ ಆಗಲಿಕ್ಕೆ ರುದ್ರದೇವರಿಗೆ ಪ್ರದೋಷ ಕಾಲಕ್ಕೆ ಹಚ್ಚಂಥ ಬತ್ತಿ, ಹೀಗೆಲ್ಲ ಅವನು ಬೇಕಾದರೆ ಅದ್ರ ಮುಂಚಿನ ಮುಂಚೆ ಹೇಳಬೇಕು ಅವೆಲ್ಲ ನಿಮಗೆ ಯಾವ ಬತ್ತಿ ಬೇಕು, ಎಷ್ಟು ಬೇಕು ಅಂತ ಅನ್ನೋದು. ನಾನು ನನ್ನ ದೀಪಾರಾಧನೆ ಮತ್ತು ದೀಪಗಳ ಮಾಲಿಕೆ ಅನ್ನೋ ಒಂದು ನಂದು ವಿಡಿಯೋ ಬೇಕಾದಷ್ಟು ಅದ್ರ ಮೇಲೆ ಒಂದು ಸುಮಾರು ಒಂದು 10-12 ವಿಡಿಯೋಗಳು ಬಿಟ್ಟಿದ್ದೀನಿ. ನೀವು ತೆಗೆದು ನೋಡಿರಿ, ಅದ್ರಾಗೆಲ್ಲ ಯಾವ ಯಾವ ಬತ್ತಿ ಅವ ಅಂಥೇಳಿ ಇರ್ತಾವೆ. ಆ ಬತ್ತಿ ಅಂಥ ಅವೆಲ್ಲ ಬತ್ತಿಗಳವರೆಲ್ಲ ಮಾಡ್ಯಾರ. ಆಮೇಲೆ ಪವಿತ್ರ ಬತ್ತಿ, ಆಮೇಲೆ ಅಧಿಕ ಮಾಸದ ಬತ್ತಿ, ದ್ವಾದಶ ದಳದ ಬತ್ತಿ, ಇವೆಲ್ಲ ವೈಕುಂಠ ಬತ್ತಿ, ಎಷ್ಟು ಬಾಲ್ಕುಸ್ರಿ ಬತ್ತಿ ಹೇಳಿದ್ನಲ್ಲ, ಇವೆಲ್ಲನೂ ಮಾಡ್ತಾರೆ ಅವರು. ಅದ್ರ ಮುಂಚಿನ ಮುಂಚೆ ಹೇಳಿದ್ರೆ ಮಾಡಿಕೊಡ್ತಾರೆ ನಿಮಗೆ. ನೀವು ಅನ್ಬೋದು ನಾ ಖರೀದಿ ಮಾಡಿ ಹಚ್ಚೋದು ಅಷ್ಟು ನಾನು ಹೇಳಿದ್ದೀನಿ ಅಷ್ಟು ಶ್ರೇಷ್ಠ ಅಲ್ಲ, ನಾವೇ ಸ್ವತಃ ಮಾಡಬೇಕು. ಮಾಡಿ ಹಚ್ಚಿದ್ರೆ ಅತಿ ಪುಣ್ಯ ಅದ ನಿಮಗೆ. ಈಗ ಈ ಕಾಲಕ್ಕೆ ಇದು ಎಲ್ಲರಿಗೂ ಅನುಕೂಲ ಆಗಂಗಿಲ್ಲ, ಮಾಡಬೇಕು ಹಚ್ಚಬೇಕು ಅಂತ ಅಪೇಕ್ಷೆ ಇರ್ತದೆ. ಅದರ ಸಮಯದ ಅಭಾವ, ಬಿಜಿ ಶೆಡ್ಯೂಲು, ಆಮೇಲೆ ಭಾಳ ಯಾಂತ್ರಿಕ ಜೀವನ, ಹೀಗೆಲ್ಲ ಇದ್ದಾಗ ಅವ್ರಿಗೆ ಆಗೋದಿಲ್ಲ. ಆ ಕಾಲಕ್ಕೆ ಎಟ್ಲೀಸ್ಟ್ ಒಳ್ಳೆಗ ಎಲ್ಲಿ ಚಲೋ ಬತ್ತಿ ಸಿಗ್ತಾವೆ ಅವರ ತೊಗೊಂಡು ಹಚ್ಚೋದ್ರೂ ಅಷ್ಟೇ ಪುಣ್ಯ ಅದ, ಇಲ್ಲ ಅಂತಿಲ್ಲ. ನಾವು ಮಾಡಿ ಹಚ್ಚೋದಕ್ಕಿಂತ ಹೆಚ್ಚು ಪುಣ್ಯ ಅದ್ರಾಗೂ ಅದ. ಹಚ್ತೀವಲ್ಲ ಭಗವಂತನಿಗೆ ಭಕ್ತಿಯಿಂದ ಹಚ್ತೀವಲ್ಲ, ಅದು ಭಾಳ ಭಾಳ ಪುಣ್ಯ ಅದ. ಅದಕ್ಕೆ ತೊಗೊಂಬತ್ತು ತೊಗೋತೀರಿ, ಖರೀದಿ ಮಾಡೋದು ಮಾಡ್ತೀರಿ, ಒಳ್ಳೇದು ಅನ್ನೋದು ನೋಡಿ ತೊಗೊಂಡು ಅದು ನಮಗೆ ಕೊಂಡು ಬತ್ತಿ ಒಳಗೆ ಯಾವ ಥರ ಇರ್ತದೆ ಅನ್ನೋದು ನೀವೇ ನೋಡಿರಿ ಅದನ್ನು. ಅದಕ್ಕೆ ಇವೆಲ್ಲ ಈಗ ಇವು ಇದ್ರ ಬತ್ತಿ, ಹೂ ಬತ್ತಿ, ಆಮೇಲೆ ಇವು ಗೆಜ್ಜೆ ವಸ್ತ್ರ. ಇವು ಗೆಜ್ಜೆ ವಸ್ತ್ರ ಅವ್ರು ಹೆಂಗೆ ಮಾಡ್ತಾರೆ ಅಂತಂತಂದರೆ, ಅದು ಗೆಜ್ಜೆಗಳಿಗೆ ಅಂತೂ 18 ಗೆಜ್ಜೆ ಅಂದರೆ 18 ಮೊಳದ ಸೀರೆ ಅಥವಾ 9 ಮೊಳದ ಸೀರೆ ಅಂದ್ರೆ 9 ಗೆಜ್ಜೆದು ಒಂದು ಸೀರೆ, 18 ಮೊಳದ ಸೀರೆ ಅಂತಂದ್ರೆ 18 ಗೆಜ್ಜೆ, 9 ಮೊಳದ ಸೀರೆ ಅಂತಾರೆ ನೌವಾರಿ ಅಂತೀರಲ್ಲ, ಅದಕ್ಕೆ 9 ಗೆಜ್ಜೆ ಸೀರೆ. ಆ ಥರ ಮಾಡಿಕೊಂಡು ನಿಮ್ಗೆ ಅಗ್ದಿ ಅದನ್ನು ಇದನ್ನು ಮಾಡಿಕೊಟ್ಟೆ ಪುಟನೇ ಕೊಟ್ಟು ನೀವು ಬೇಕಾದ್ರೆ 9 9ರದ್ದು ತೆಗೆದು 2 ಕುಪ್ಸ ಇಟ್ಟು ದೇವ್ರಿಗೆ ಸಮರ್ಪಣೆ ಮಾಡ್ಬೋದು. ಇಲ್ಲ 18 ಗೆಜ್ಜೆದು ತೆಗೆದು ಬೇಕಾದ್ರೆ ಅವ್ರು ಹಂಗೆ 18 ಗೆಜ್ಜಿದೇನೆ ಇದು ಮಾಡಿ ಬೇರೆ ಬೇರೆ ಮಾಡಿ ಕೊಡಂದ್ರೂ ಕೊಡ್ತಾರೆ. ಇಲ್ಲ ಒಟ್ಟಿನಾಗೆ ಟೋಟಲ್ ಒಂದೊಂದು 100 ಇದ್ದಿದ್ದಕ್ಕೆ ಮಾಡಿ ಆಮೇಲೆ ನೀವೇ 9ರದ್ದು ಅಥವಾ 18ರದ್ದು ಅದು ಕಟ್ ಮಾಡಿ ಅಂದರೆ ಅದನ್ನು ತೆಗೆದುಬಿಟ್ಟು ಆಮೇಲೆ ಎಡ್ಕ ಬಲ್ಕ ಕುಬ್ಸಾಟಿ ಯಾವಾಗಲೂ ಜೋಡು ಏರಿಸ್ಬೇಕು, ಒಂಟಿ ಏರಿಸಬಾರ್ದು. ನಾನು ನಿಮಗೆ ಎಷ್ಟೋ ಸಲ ಹೇಳ್ತೀನಿ, ಕೆಲವು ಮಂದಿ ಹೆಂಗೆ ಏರಿಸ್ತಾರ ಅಂತಂದ್ರೆ ಇವಾಗ ಹೇಳ್ತೀನಿ ನೋಡಿರಿ. ಈ ಥರ ಹಿಂಗೆ ಒಂಟೆ ಏರಿಸ್ತಾರೆ ಹಿಂಗೆ. ಭಾಳ ಸಲ ನಾನು ನೋಡೀನಿ. ಈ ಥರ ಹಿಂಗೆ ಒಂಟು ಒಂಟು ಬತ್ತಿ ಹಿಂಗೆ ಏರಿಸ್ತಾರೆ. ಹಂಗೆ ಏರಿಸ್ಬಾರ್ದು, ಯಾವಾಗಲೂ ಹಿಂಗೆ ಜೋಡು ಮಾಡಿ ಏರಿಸ್ಬೇಕು ಯಾವಾಗಲೂ. ಈ ಥರ ಹಿಂಗೆ ಜೋಡು ಈ ಥರ ಎರಡು ಪದರ ಮಾಲಾಕಾರವಾಗಿ ಎರಡು ಪದರ ಮಾಡಿ ಯಾವಾಗಲೂ ಹಿಂಗೆ ಒಂಟೆ ಒಂಟು ಪದರ ಅದು ಏಕವಸ್ತ್ರ ಅಂತ ಅನಿಸ್ತದೆ ಅದು. ಅದಕ್ಕೆ ಇದು ಎರಡು ಪದರ ಮಾಡಿನೇ ಏರಿಸ್ಬೇಕಿದು. ಅದಕ್ಕೆ ಇದು ಹೇಳಿದ್ನಲ್ಲ, ಇವು ಗೆಜ್ಜೆ ವಸ್ತ್ರ, ಇವು ಇದು ಎಳಿಬತ್ತಿ ಅಂತಾರೆ. ಇವು ಪ್ರತಿ ದಿವಸ ಬದಲಾಯಿಸ್ಬೇಕು ಅಂತ ಹೇಳಿದ್ನಲ್ಲ. ದೀಪ ಹಚ್ಚಬೇಕಾದ್ರೆ ದೇವರಿಗೆ ಸೂರ್ಯಚಂದ್ರರ ಅನುಸಂಧಾನ ಮಾಡಿ, ರೋಹಿಣಿ ಅಂತರ್ಗತ ಚಂದ್ರ ಮತ್ತು ಸಂಜ್ಞಾ ಮತ್ತು ಇವಳ ಅಂತರ್ಗತ ಸೂರ್ಯ ಅಂತ ಇಟ್ಕೊಂಡು ಎಡಬಲ ಭಾಗದಲ್ಲಿ ದೇವರಿಗೆ ಇಲ್ಲಿಟ್ಟಿದ್ದೀನಲ್ಲ ಎಡಬಲ ಭಾಗ, ಆ ಥರ ದೀಪ ಹಚ್ಚಬೇಕು. ಅವು ಅನ್ನೋದು ಪ್ರತಿನಿತ್ಯ ಹಚ್ಚೋ ದೀಪಗಳನ್ನೋದು ಪ್ರತಿನಿತ್ಯ ಬತ್ತಿ ಬದಲಾಯಿಸ್ಬೇಕು. ಅವೇ ಬತ್ತಿ, ಅದೇ ಎಣ್ಣೆ, ಅದೇ ಪಾತ್ರೆ ಇಡಬಾರ್ದು. ಅದು ಅದು ಬಹಳ ಕಟುವಾದ ಸತ್ಯ. ಅದು ಹೇಳಿದರೆ ನೋವಾಗ್ತದೆ. ಯಾಕಂದರೆ ಅದೇ ಬತ್ತಿ ಉಪಯೋಗಿಸಿದ್ರೆ ವಿಧವೆಯ ಕೂದಲು ಉಪಯೋಗಿಸ್ದಂಗಂತ, ಅದೇ ಎಣ್ಣೆ ಉಪಯೋಗಿಸಿದ್ರೆ ಸ್ಮಶಾನದಲ್ಲಿ ಇರ್ತಕ್ಕಂಥ ಒಯ್ದಂಥ ಎಣ್ಣೆ ತುಪ್ಪ ಬಳಸ್ದಂಗಂತ, ಅದೇ ಪಾತ್ರೆ ಬಳಸಿದ್ರೆ ಅದನ್ನು ಆ ಥರ ಎಲ್ಲ ಶಾಸ್ತ್ರ ವಿಹಿತವಾದಂಥ ವಿಚಾರಗಳನ್ನು ಹೇಳಿದ್ದಾರೆ ನಮಗೂ ಹಿರಿಯರು. ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಪ್ರತಿ ದಿವಸ ಬದಲಾಯಿಸ್ಬೇಕು. ಹೀಗಾಗಿ ಇವು ಎಳಿಬತ್ತಿ ಬೇಕೇ ಬೇಕು, ಎಷ್ಟಾದರೂ ಬೇಕೇ ಆಗ್ತವೆ. ಇದನ್ನು ಬಿಟ್ಟು ನಂದಾದೀಪ ಇಡಲಿಕ್ಕೆ ಅದಕ್ಕೆ ಗುರುವಾರ ದಿವಸ, ಶುಕ್ರವಾರ ದಿವಸ, ಶನಿವಾರ ದಿವಸ ಯಾರ್ಯಾರು ನಂದಾದೀಪ ಇಡ್ತಿರ್ತಾರೆ ಅದಕ್ಕೂ ಬೇಕೇ ಬೇಕು. ಇವು ಅನ್ನೋದು ಹೂಬತ್ತಿ ಹೇಳಿದ್ನಲ್ಲ, ಹೂಬತ್ತಿ, ಎಳಿಬತ್ತಿ, ಮಂಗಳಾರತಿ ಬತ್ತಿ, ಗೆಜ್ಜೆ ವಸ್ತ್ರ ಇಷ್ಟಂತೂ ಕೊಟ್ಟೆ ಬೇಡಿದರೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಇದನ್ನು ಬಿಟ್ಟು ನಿಮಗೆ ಎಲ್ಲ ಹೆಚ್ಚಿನ ಬೇಕಂದ್ರೆ ಬಾಲ್ಕುಸಿರಿ ಬತ್ತಿ ಹೇಳಿದ್ನಲ್ಲ, ಮತ್ತು ಕೃತಿಕಾ ನಕ್ಷತ್ರ ಬತ್ತಿ, ವೈಕುಂಠ ಬತ್ತಿ, ಮತ್ತು ಗಂಡ ಬೇರುಂಡ ಬತ್ತಿ, ರುದ್ರದೇವರಿಗೆ ಅಪಮೃತ್ಯು ಪರಿಹಾರ ಆಗಬೇಕಾದ್ರೆ ಪ್ರದೋಷ ಕಾಲಕ್ಕೆ, ಆಮೇಲೆ ದಾಂಪತ್ಯ ಜೀವನ ಸರಿ ಹೋಗಲಿಕ್ಕೆ ಆ ಎಲ್ಲ ಬತ್ತಿಗಳನ್ನು ಅವ್ರು ಮಾಡ್ತಾರೆ. ಅಂದ್ರೆ ಅವ್ರು ಮುಂಚಿನ ಮುಂಚೆ ಹೇಳಿದರೆ ಮಾಡಿ ಕೊಡ್ತಾರೆ. ಈ ಥರ ಎಲ್ಲ ಬತ್ತಿಗಳು ಅವರು ಇದ್ರಾಗ ನಾನು ನಮ್ಮ ಅವರು ಇವ್ರು ಸೀತಮ್ಮ ಕರೀರಿ.
ಇನ್ನ ಈಗ ಮಠಕ್ಕೆ ಹೋದ್ರು ಅವರು.
ಅಯ್ಯೋ ರಾಮ, ವಿಡಿಯೋ ಮಾಡಂತ
ಅದೇ ವಿಡಿಯೋ ಮಾಡ್ತಾರೆ, ಮಠಕ್ಕೆ ಹೋದರು. ಯಾರೋ ಬತ್ತಿ ತಗೋತಾರಂತ ಮಠಕ್ಕೆ ಹೋದರು.
ಆಗಲಿ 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 ಬಿಡ್ರಿ. ನಾನು ಈಗ ನಂಬರ್ ಇದು ನಂದು ಕೊಡ್ತೀನಿ, ಆಮೇಲೆ ಅವ್ರು ಬಂದಮೇಲೆ. ಸಾರಿ, ಕ್ಷಮಿಸ್ಬೇಕು. ಅವರು ಬಂದಿದ್ದರು, ನಾ ವಿಡಿಯೋ ಮಾಡಿರಿ, ನಾನು ಇದು ನಂಬರ್ ಕೊಡ್ತೀನಿ ಅಂತ ಹೇಳಿದ್ರು. ಯಾರೋ ಮಠದಾಗ ಕರೆದಾರಂತ.
ಬತ್ತಿ ತೊಗೋತೀನಂತ ಅವ್ರ ಮಠಕ್ಕೆ ಹೋಗ್ಯಾರ, ಬರಲಿ. ಈಗ ನಂಬರ್ ಅಂತೂ ನಂದು ಕೊಟ್ಟಿರ್ತೀನಿ, ನೋಡ್ಬೋದು ನೀವು. ಅದಕ್ಕೆ ಈ ಥರ ಎಲ್ಲ ಅವರು ಬತ್ತಿಗಳನ್ನು ಕೊಡ್ತಾರೆ. ಮತ್ತು ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನಿಮ್ಗೆ ಯಾವ ಬತ್ತಿ ಬೇಕು ಏನು ಸುದ್ದಿ ಎಲ್ಲ ಮುಂಚಿನ ಮುಂಚೆ ಹೇಳಿದ್ರೆ ಅವ್ರು ಮಾಡಿ ಕೊಡ್ತಾರೆ. ಇದ್ರ ಬಗ್ಗೆ ಬೇಕಾದಷ್ಟು ನಾನು ಇದನ್ನು ನನ್ನ ವಿಡಿಯೋದಾಗ ಎಲ್ಲ ಬತ್ತಿಗಳದೇ ಹೇಳಿದ್ನಲ್ಲ, ಬೇಕಾದಷ್ಟು ನಾನು ವಿಡಿಯೋ ಬಿಟ್ಟೀನಿ ಅಂತ. ಅದು ನೀವು ಸರ್ಚ್ ಮಾಡಿ ನೋಡ್ಬೋದು, ನಿಮಗೂ ಸಿಗ್ತದೆ. ಅದ್ರದಾಗ ನೀವು ನೋಡ್ಬೋದು. ನೋಡಿಕೊಂಡು ನಿಮಗೇನಾರ ಬೇಕಾದರೆ, ಹೇಳಿದ್ನಲ್ಲ, ಮತ್ತು ನಾವು ಕೊಂಡು ತಗೋದು ಅಂತಂದ್ರೆ ನಾನು ಹೇಳಿದ್ನಲ್ಲ, ಅವರು ಪರಿಶುದ್ಧವಾಗಿ ಮಾಡ್ತಾರೆ. ಮತ್ತು ಆ ಕೈ ಈ ಕೈ ಅಂಜಲ ಮುಸುರಿ ಹಂಗೆ ಅಲ್ಲಿಟ್ಟು ಇಲ್ಲಿಟ್ಟು ಹೀಗೆಲ್ಲ ಮಾಡೋದಿಲ್ಲ. ಅದಕ್ಕೆ ನನಗೆ ಭಾಳ ಇಷ್ಟ ಆಯಿತು. ಅದಕ್ಕಾಗಿ ನಾನು ಒಪ್ಕೊಂಡೆ, ಆಯಿತು ನಾನು ಹೇಳ್ತೀನಿ ಅಂಥೇಳಿ. ವಿಡಿಯೋ ನಂದೊಂದು ಇದು ಮಾಡಿರಿ, ನಾನು ಮಾಡಬೇಕಾಗ್ಯದ ಅಂತ ಹೇಳ್ಕೊಂಡ್ರು ಅಂತ ತಿಳ್ಕೊಂಡು ನಾನು ಸರಿ ಅಂತ ಒಪ್ಕೊಂಡೆ. ಅದಕ್ಕೆ ದಯವಿಟ್ಟು ಯಾರಿಗಾದ್ರೂ ಬತ್ತಿ ಬೇಕಾದರೆ ಹೇಳ್ರಿ. ಅವರು ಈಗ ಬಂದರು ಅಂದರೆ ನಾನು ಇನ್ನು ಅವ್ರದ್ದು ಇದು ಮಾಡಿ ಹಾಕ್ತೀನಂತ, ನಿಮ್ಗೆ ಅವ್ರಿಗೆ ಪರಿಚಯ ಮಾಡಿ ಕೊಡಿಸ್ತೀನಂತ. ಹರೇ ಶ್ರೀನಿವಾಸ. ಹಾಂ, ನಿಮ್ಗೆ ನಾನು ಹೇಳೋದು ಮರ್ತಿದ್ದೆ. ಅದೇ ನವರಾತ್ರಿ ವೇಳ್ಯಾಕ ದೊಡ್ಡ ದೊಡ್ಡ ನೀಲಾಂಜನ ಇರ್ತಾವಂತ ಹೇಳಿದ್ನಲ್ಲ, ಈ ಥರ ದೊಡ್ಡ ನೀಲಾಂಜನ ಇದ್ವು ಅಂದ್ರೆ ಇಷ್ಟಿಷ್ಟು ದೊಡ್ಡ ದೊಡ್ಡ ನೀಲಾಂಜನ ಇರ್ತಾವೆ. ಇವಕ್ಕೆಲ್ಲ ದೊಡ್ಡ ದೊಡ್ಡ ಬತ್ತಿನೇ ಬೇಕು. ಇದು ಏನಿಲ್ಲ ಅಂದರೂ ಸುಮಾರು 200 ಇದರಷ್ಟರ ಕಾಲು ಕೆಜಿ ಸಣ್ಣ ಸಣ್ಣ ಹಿಡಿತದೆ ಒಂದೊಂದು, ಇಲ್ಲ ಕಾಲು ಕೆಜಿದಾಗ ಎರಡು ಎರಡು ದೀಪಕ್ಕೆ ಹಾಕ್ಬೋದು. ಕಾಲು ಕೆಜಿ ಎಣ್ಣೆ ಅಥವಾ ಕಾಲು ಕೆಜಿ ತುಪ್ಪ ಎರಡು ನೀಲಾಂಜನಕ್ಕೆ ಹಿಡಿತಾವೆ. ಅಗ್ದಿ ದೊಡ್ಡ ದೊಡ್ಡವು ನೋಡ್ರಿ, ಪೂರಾ ದೊಡ್ಡವು ಅವ ಈ ಥರ. ಆಮೇಲೆ ಅವರು ಇನ್ನೊಂದು ವಿಷಯ ಹೇಳಿದ್ರು, ಅವರು ಬತ್ತಿ ಮಾಡೋಣ ಒಳಗೆಲ್ಲ ಆರತಿ ಕರ್ಪೂರ ಹಾಕಿಡ್ಬೇಕಂತ ಹೇಳ್ತಾರೆ. ನೀವು ಆದರೂ ಆರತಿ ಕರ್ಪೂರ ಇಲ್ಲೇ ಅದ ನೋಡ್ರಿ, ಆರತಿ ಕರ್ಪೂರ ಈ ಥರ ಪ್ರತಿಯೊಂದು ಬತ್ತಿ ಒಳಗೂ ಆರತಿ ಕರ್ಪೂರ ಹಾಕಿ ಇಡ್ರಿ. ಯಾಕಂದ್ರೆ ಅದು ವಾಸನೆ ಬರೋದಿಲ್ಲ. ಯಾಕಂದ್ರೆ ಹಾಲು ಹಚ್ಚೋದು ಮಾಡಿರ್ತಾರಲ್ಲ, ಚೆನ್ನಾಗಿ ಬಿಸಿಲಿಗೆ ಒಣ ಹಾಕಿ, ಬಿಸಿಲು ಇದ್ದಿದ್ದಿಲ್ಲ ಅಂತಂದರೆ ನೆರಳಿಗಾದ್ರೂ ಒಣಗಿಸಿ ಆರತಿ ಕರ್ಪೂರ ಹಾಕಿ ಇಡಬೇಕು ಅಂತ ಹೇಳ್ಯಾರ. ಅದಕ್ಕೆ ಅವ್ರು ಬರೋ ಮುಂದೆ ಆರತಿ ಕರ್ಪೂರನು ತೊಗೊಂಡು ಬಂದಾರೆ, ತೋರಿಸ್ರಿ ಅಂಥೇಳಿ. ನನ್ನ ಬಳಿ ಇತ್ತು, ಆಯ್ತು ಅಂಥೇಳಿ ಈ ಥರ. ಹರೇ ಶ್ರೀನಿವಾಸ. ಅಂದಂಗೆ ಹೇಳೋದು ಮರ್ತಿದ್ದೆ. ಈಗ ಸದ್ದಂತೂ ನನ್ನ ನಂಬರ್ ಅಂತೂ ಹೇಳ್ತೀನಿ, 9008844763 ನನ್ನ ನಂಬರು. ಅವ್ರು ಬಂದಮೇಲೆ ಹಿಂದಿಂದ ಅವ್ರ ನಂಬರ್ ಕೊಡ್ತೀನಿ ಅಂತ ಇನ್ನೊಮ್ಮೆ ಹೇಳ್ತೀನಿ. ಮತ್ತು ಹಾಗೆ ಇದ್ರೊಳಗೂ ಹಾಕ್ತೀನಿ, ವಿಡಿಯೋದಾಗೂ ಹಾಕ್ತೀನಿ, ನೋಡ್ಕೊರಿ. 9008844763.
ಹರೇ ಶ್ರೀನಿವಾಸ. ಅಂದಂಗೆ ಹೇಳೋದು ಮರ್ತಿದ್ದೆ, ಅವ್ರು ಹೇಳಿದರು ಹತ್ತಿರ ಇದ್ದರೆ ತಂದು ಮುಟ್ಟಿಸ್ತಾರಂತ, ಇಲ್ಲೋದ್ರೆ ನಮ್ಮ ಮನೇದು ಅಡ್ರೆಸ್ ಕೊಡ್ರಿ, ನಿಮ್ಮ ಮನೆಗೆ ಬಂದು ಒಯ್ಲಿ ಅಂತಂತ ಹೇಳಿದ್ದಾರೆ. ಇನ್ನು ನಿಮಗೆ ದೂರ ಆಯಿತು ಅಂತಂದ್ರೆ ಕೊರಿಯರ್ಲಿಂದ ಕೊಟ್ಟು ಕಳಿಸ್ತಾರಂತ. ಅಡ್ರೆಸ್ ನೀವು ಕೊಟ್ಟರೆ ಕೊರಿಯರ್ಲಿಂದ ಕಳಿಸ್ಕೊಡ್ತಾರಂತೆ. ಬೇರೆ ಊರಿದ್ದರೂ ಪರವಾಗಿಲ್ಲ, ಮತ್ತು ಬೇರೆ ದೂರ ಇದ್ದರೂ ಪರವಾಗಿಲ್ಲ. ನಮ್ಮ ಮನೆ ಇರೋದು ಬೆಂಗಳೂರು ವಿಜಯನಗರದಾಗ ಅದ. ನಮ್ಮದಂತೂ ಮನೆ ಬೆಂಗಳೂರಿನಲ್ಲಿ ಇರ್ತೀವಿ, ವಿಜಯನಗರದಾಗ ಇರ್ತೀವಿ. ಇದು ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠದ ಹತ್ತಿರ ಆಗ್ತದೆ ನಮ್ಮ ಮನೆ. ಮತ್ತು ಅವರು ಸ್ವಲ್ಪ ಅಡ್ಡಾಡ್ತಿರ್ತಾರೆ, ಅವ್ರು ಹೆಚ್ಚಾಗಿ ಊರಾಗಿರಂಗಿಲ್ಲ, ಬೇರೆ ಬೇರೆ ಆರಾಧನೆ ಅಲ್ಲಿ ಇಲ್ಲಿ ಇದ್ದಲ್ಲಿ ಬತ್ತಿ ಮಾರ್ಲಿಕ್ಕೆ ಹೋಗಿರ್ತಾರೆ ಅವರು. ಅದಕ್ಕಾಗಿ ಅವರು ಸಮೀಪ ಇದ್ರೆ ನಾನು ಮುಟ್ಟಿಸ್ತೀನಿ, ಮತ್ತು ಅದನ್ನು ಸಕಾಲಕ್ಕೆ ಟೈಮ್ ಸಿಕ್ಕರೆ, ದೂರ ದೂರ ಆದ್ರೆ ಕೊರಿಯರ್ಲಿಂದ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದು ನಿಮಗೆ ಗೊತ್ತಿರಬೇಕು ಅಂಥೇಳಿ ಹೇಳಿದೆ. ನಮಸ್ಕಾರ.